ನಮಸ್ತೆ ಕರುನಾಡು.
ಎಲ್ಲರಿಗೂ welcome back to Arsan Vlogs.
Arsan Vlogs.
So ಈ ಚುಮು ಚುಮು ಚಳಿಯಲ್ಲಿ ಬೆಂಗಳೂರು ವೆದರ್ ಹೇಗಿದೆ ಅಂತ ಎಲ್ಲರಿಗೂ ಗೊತ್ತಿದೆ. ಈ ಚುಮು ಚುಮು ಚಳಿಯಲ್ಲಿ ಬಿಸಿ ಬಿಸಿ ಟೀ ಕುಡಿತಿದ್ರೆ ಸಾಕಾಗಿರತ್ತಲ್ಲ.
ಹ್ಞೂ
ಸೊ ಬನ್ನಿ ಬೇಗ ಟೀ ಕುಡಿಯೋಣ.
Cheers. ಹ್ಞೂ ಮೊದಲಿಗೆ ಆಫ್ಟರ್ ಸೋ ಲಾಂಗ್ ಟೈಮ್ ನಾವು ನಿಮ್ಮ ಮುಂದೆ ಬರ್ತಾ ಇದ್ದೀವಿ. ಜಸ್ಟ್ ಒನ್ ರೀಸನ್, ನಾವು ನಮ್ಮ ವ್ಲಾಗ್ನ ಇನ್ನೂ ಸ್ವಲ್ಪ ಆರ್ಗನೈಸ್ಡ್ ಮಾಡೋಣ ಅಂತ ಸ್ವಲ್ಪ ನಾವು ಕೆಲವೊಂದು ವಸ್ತುಗಳ ಮೇಲೆ ಇನ್ವೆಸ್ಟ್ ಮಾಡಿದ್ದೀವಿ. ಅಂದರೆ ಸ್ಮಾಲ್ ಸ್ಮಾಲ್ ವಸ್ತುಗಳ ಮೇಲೆ ಇನ್ವೆಸ್ಟ್ ಮಾಡಿದ್ದೀವಿ. ಸೊ ಒಂದು Tripod, ಅದನ್ನು ತೋರಿಸ್ತೀವಿ, ಇನ್ ಡೀಟೇಲ್ ತೋರಿಸ್ತೀವಿ. ಮತ್ತು ಇನ್ನೊಂದು ಮೈಕ್. ಮೈಕ್ ತುಂಬಾ ಇಂಪಾರ್ಟೆಂಟ್ ಆ್ಯಂಡ್ ನಮಗೂ ಅನಿಸ್ತಿತ್ತು ಹೌದು ಮೈಕ್ ಇಂಪಾರ್ಟೆಂಟ್, because ನಾವು ಟ್ರಾವೆಲಿಂಗ್ ಮಾಡೋ ಟೈಮಲ್ಲಿ ನಿಮಗೆ ವೀಡಿಯೋ ಮಾಡಬೇಕಾದ್ರೆ ಏನೂ ಕೇಳಿಸ್ತಿರಲಿಲ್ಲ. ಸಮ್ಟೈಮ್ಸ್ ನಾವು ಮಾತಾಡೋದು ಎಷ್ಟೋ ಇನ್ಫಾರ್ಮೇಷನ್ಸ್ ಅಲ್ಲೆಲ್ಲ ಕಟ್ಟಾಗಿದೆ. ಸೊ ಅದಕ್ಕೋಸ್ಕರ ಮೈಕ್ ತುಂಬಾ ಇಂಪಾರ್ಟೆಂಟ್ ಅಂತ ಅನಿಸ್ತು. So we have invested on mic and tripod ನಾವು.
ಸೊ ಇಲ್ಲಿವರೆಗೂ ನೀವೇನು ನಮ್ಮ ವ್ಲಾಗ್ಸನ್ನು ನೋಡಿದ್ದೀರಾ, ಅದು ಪ್ರತಿಯೊಂದು ನಾವು ಫೋನಲ್ಲಿ ಕ್ಯಾಪ್ಚರ್ ಮಾಡಿರೋದು. ಆ್ಯಂಡ್ ಬೀಯಿಂಗ್ ಸೆಡ್ ಕೈಯಲ್ಲೇ ಮ್ಯಾನೇಜ್ ಮಾಡ್ತಾ ಸೊ ವ್ಲಾಗ್ ಅನ್ನೋದನ್ನು ನಾವು ಮಾಡಿದ್ದಿದ್ದು.
<laughs>
ಆ್ಯಂಡ್ ಸೊ ನಿಮಗೆ ಇನ್ನೂ ಒಂದು ಒಳ್ಳೆ ಎಕ್ಸ್ಪೀರಿಯನ್ಸ್ ಕೊಡಲಿಕ್ಕೆ, ವಾಯ್ಸ್ ಚೆನ್ನಾಗಿ ಕೇಳಿಸ್ಲಿಕ್ಕೆ, ನಾವೇನು ಹೇಳ್ತೀವಿ ಅನ್ನೋದನ್ನು ಅದೊಂದು, ಮತ್ತು ವೀಡಿಯೋಸ್ನ ಇನ್ನೂ ಕ್ಲಿಯರಾಗಿ ಕ್ಯಾಪ್ಚರ್ ಮಾಡಲಿಕ್ಕೆ ಎಸ್ ಸಂಗೀತ ಹೇಳ್ದಂಗೆ ಒಂದು Tripod ಆ್ಯಂಡ್ ಮೈಕನ್ನು ನಾವು ತೊಗೊಂಡಿದ್ದೀವಿ, ಇನ್ವೆಸ್ಟ್ ಮಾಡಿ ತೊಗೊಂಡಿದ್ದೀವಿ.
ಹ್ಞೂ
ಸೊ ಎಲ್ಲ ಮಾಡ್ತಿರೋದು ನಿಮಗೋಸ್ಕರ. ಸೊ ನಿಮ್ಮ ಸಪೋರ್ಟ್ ಯಾವಾಗಲೂ ಹೀಗೆ ಇರಬೇಕು. ಇದಕ್ಕಿಂತ ಮುಂಚೆ ನಾವು ನಿಮಗೆ ತುಂಬಾ thanks ಅಂತ ಹೇಳಬೇಕಾಗಿದೆ.
Thank you.
Yup, so ಇಲ್ಲಿವರೆಗೂ ಪ್ರತಿಯೊಂದು ವೀಡಿಯೋಸ್ಗೂ ನೀವು ತುಂಬಾ ಲವ್ ಆ್ಯಂಡ್ ಸಪೋರ್ಟ್ ತೋರಿಸಿದ್ದೀರಾ. ಆ್ಯಂಡ್ ಸುಮಾರು ಜನ ನಾವು ಹೊರಗಡೆ ಹೋದಾಗ, and there are some instances, ಕೆಲವೊಂದು ಸನ್ನಿವೇಶಗಳಲ್ಲಿ ಅವರಾಗ ಅವರೇ ಬಂದು ಮಾತಾಡ್ಸಿದ್ದಾರೆ, ಲೈಕ್ ಓ ನೀವು ಯೂಟ್ಯೂಬ್ ವ್ಲಾಗ್ ಮಾಡ್ತಿದ್ದೀರಲ್ಲ ಅಂತ. ಫ್ಯಾಮಿಲಿ ರಿಲೇಟಿವ್ ಫಂಕ್ಷನ್ಸ್ಗೆ ಹೋದಾಗ, ಈವನ್ ಫ್ರೆಂಡ್ಸು ಅಷ್ಟೇ ತುಂಬ ಸಪೋರ್ಟ್ ಮಾಡ್ತಿದ್ದಾರೆ. ಸೊ ಯಾ, ಇದಲ್ಲ
ಅಂದರೆ ಖುಷಿ ಆಗುತ್ತೆ ಆ್ಯಕ್ಚುಲಿ, ಅವರಾಗ ಅವರೇ ಬಂದು ಕೇಳ್ತಾರೆ, ಚೆನ್ನಾಗಿದೆ ನಿಮ್ಮ ವ್ಲಾಗ್, ಚೆನ್ನಾಗಿರುತ್ತೆ, ಚೆನ್ನಾಗಿ ಮಾತಾಡ್ತೀರಾ ಅಂತೆಲ್ಲ ಹೇಳ್ತಾರೆ. ಸೊ ಅದಕ್ಕೆ ನಾವು ತುಂಬಾ thanks ಹೇಳ್ತೀವಿ ಯಾರು ಸಪೋರ್ಟ್ ಮಾಡ್ತಿದ್ದೀರಾ. ಸೊ ನಾವು we take only positive vibes around us. So ಯಾರ್ಯಾರು ಪಾಸಿಟಿವ್ ಆಗಿ ನಮಗೆ ವಿಶ್ ಮಾಡ್ತಿದ್ದೀರಾ ಎಲ್ಲರಿಗೂ ತುಂಬ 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 thank you. And ಇದೇ ಥರ ಸಪೋರ್ಟ್ ಮಾಡ್ತೀರಿ. ಆ್ಯಂಡ್ ನಾನು ಎಲ್ಲ ಬ್ಲಾಗಲ್ಲೂ ಹೇಳ್ದಂಗೆ ನಿಮ್ಮ ಸಪೋರ್ಟ್ ನಮಗೆ ತುಂಬಾ ಇಂಪಾರ್ಟೆಂಟ್.
ಯಾ, ಇಲ್ಲಿವರೆಗೂ ಹಾಗೆ ಸಪೋರ್ಟ್ ಮಾಡಿದ್ದೀರಾ, ಮುಂದಕ್ಕೂ ಹಾಗೆ ಸಪೋರ್ಟ್ ಮಾಡಿ. ಆ್ಯಂಡ್ ನಿಮ್ಮ ಫ್ರೆಂಡ್ಸ್, ಫ್ಯಾಮಿಲಿ, ನಿಮ್ಮ ಸರೌಂಡಿಂಗ್ ಯಾರ್ಯಾರಿದ್ದಾರೋ ಪ್ರತಿಯೊಬ್ಬರಿಗೂ ನಮ್ಮ ಪ್ರೊಫೈಲ್ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋಕ್ಕೆ ಕೇಳಿ, ಅವರ ಒಂದು ಆಧಾರ ನಮ್ಮ ಮೇಲೆ ತೋರಲಿಕ್ಕೆ ಕೇಳಿ.
S So ಈಗ ಬೇಗ ಬೇಗ ಅನ್ಬಾಕ್ಸ್ ಮಾಡೋಣ ಅಲ್ಲ?
Thank you. ಹ್ಞೂ So ಯಾ ಪ್ರಾಡಕ್ಟ್ ತೊಗೊಂಡಿರೋದನ್ನ ಅನ್ಬಾಕ್ಸ್ ಮಾಡೋಣ.
Okay.
ಸೊ ಬನ್ನಿ. Tripod ಅನ್ಬಾಕ್ಸಿಂಗ್ ನೀವು ನೋಡಿರ್ತೀರಲ್ಲ, ಆ್ಯಂಡ್ ಯಾ ಇದರಲ್ಲಿ ಏನೇನು ಫೀಚರ್ಸ್ ಇದೆ ಅಂತ ಎಕ್ಸ್ಪ್ಲೇನ್ ಮಾಡ್ತೀವಿ.
So first one three sixty degree rotate ಆಗುತ್ತೆ ಇದು, ತೋರಿಸಿ.
ಹ್ಞೂ ಹ್ಞೂ So three sixty degree rotate ಹೇಗೆ ಆಗುತ್ತೆ? ಹೀಗೆ
ಹ್ಞೂ ಸೊ ನಮ್ಮ ಫೋನ ಇಲ್ಲಿ ಇಟ್ಬಿಟ್ಟು
ಹೀಗೆ ನೋಡಿ, ಇದಿದೆಯಲ್ಲ. So this is called three sixty rotation.
ಹ್ಞೂ
So three sixty degree rotation ಆಗುತ್ತೆ. ಸೊ ಅದಾದಮೇಲೆ
ಮತ್ತು most smartphone up to eight centimeter.
So smartphone ಅಂದರೆ mobile phone holder.
ಹ್ಞೂ
So mobile ಫೋನಲ್ಲಿ ವ್ಲಾಗ್ ಮಾಡೋ ಹಾಗಿದ್ರೆ ನೋಡಿ, ಇದು ಮೊಬೈಲ್ ಫೋನ್ ಹೋಲ್ಡರ್. ಇದನ್ನು ಎಕ್ಸ್ಪ್ಯಾಂಡ್ ಮಾಡ್ಕೋಬೋದು. ಹೀಗೆ ಪ್ರತಿಯೊಂದು ಮೊಬೈಲ್ಗೂ ಅಡ್ಜಸ್ಟ್ ಆಗುತ್ತೆ, ಎಕ್ಸ್ಪ್ಯಾಂಡ್ ಮಾಡ್ಕೋಬೋದು. ಸೊ ಇದು mobile phone holder.
ಹ್ಞೂ Next seven section rod.
Next, so ಇದೇನಿದೆಯಲ್ಲ ಈ ಎಕ್ಸ್ಪ್ಯಾನ್ಷನ್, ಈ ಎಕ್ಸ್ಪ್ಯಾನ್ಷನ್ ಆಮೇಲೆ ನಾನು ನಿಮಗೆ ಸ್ಟ್ಯಾಂಡ್ ಅಗಲ ಮಾಡಿ ತೋರಿಸ್ತೀನಿ.
ಹ್ಞೂ
ಬಟ್ ತುಂಬ ಉದ್ದ ಬರುತ್ತೆ ಆ್ಯಂಡ್ ವೆಯ್ಟ್ ಇದೆ. ಮೆಟಲ್ಲು ಒಳ್ಳೆ ಕ್ವಾಲಿಟಿ, ತುಂಬಾ ಒಳ್ಳೆ ಕ್ವಾಲಿಟಿ, ತುಂಬ ವೆಯ್ಟ್ ಇದೆ.
ಹ್ಞೂ
ಸೊ ಇನ್ನೊಂದೇನೆಂದರೆ ನೋಡಿ, ಇದು ಮೊಬೈಲ್ ಫೋನ್ ಹೋಲ್ಡರ್ ಆಯ್ತಲ್ಲ, ಇಲ್ಲಿ ನಿಮಗೆ ಇನ್ನೊಂದು ಹೋಲ್ಡರ್ ಬರುತ್ತೆ. ಇಲ್ಲಿ ನೀವು ನಿಮ್ಮ ಕ್ಯಾಮ್ರಾ ಕ್ಯಾಮ್ರಾ ಇರುತ್ತಲ್ಲ, ಸೊ ಕ್ಯಾಮ್ರಾನ ಫಿಟ್ ಮಾಡ್ಕೋಬೋದು.
ಗೋಪ್ರೋ
No normal just D S L R camera ಇರುತ್ತಲ್ಲ, ಅದನ್ನು ಫಿಟ್ ಮಾಡ್ಕೋಬೋದು. ಆ್ಯಂಡ್ ಈ ಬಾಕ್ಸಲ್ಲಿ ನಮಗೆ ಇದರೊಟ್ಟಿಗೆ ಇದು ಗೋಪ್ರೋ ಹೋಲ್ಡರ್ ಬರುತ್ತಲ್ಲ, ಈ ಗೋಪ್ರೋ ಹೋಲ್ಡರು ಇರುತ್ತೆ. ಸೊ ಅದನ್ನು ನೀವಿಲ್ಲಿ ನೋಡಿ, ಇಲ್ಲಿ ಹಾಕಿ ಇಲ್ಲಿ ಫಿಕ್ಸ್ ಮಾಡಿ ಗೋಪ್ರೋನ ಕೂಡ ಇಲ್ಲಿ ನೀವು ಸೆಟ್ ಮಾಡ್ಕೋಬೋದು.
ಈ ಥರ ಫಿಕ್ಸ್ ಮಾಡಿ Okay.
So three types: camera, GoPro, mobile phone.
ಹ್ಞೂ
So ನಿಮ್ಮ ಅನುಕೂಲ ತಕ್ಕಂಗೆ ನೀವು ಯಾವ್ದ್ರಲ್ಲಿ ವ್ಲಾಗ್ ಮಾಡ್ತಾ ಇರ್ತೀರಲ್ಲ ಅದರಲ್ಲಿ ನೀವು ಆರಾಮಾಗಿ ಇದನ್ನು ಮಾಡ್ಬೋದು. ಆ್ಯಂಡ್ ಹೋಲ್ಡ್ ಮಾಡಲಿಕ್ಕೆ ತುಂಬ ಈಸಿ ಇದೆ, ತುಂಬ ಚೆನ್ನಾಗಿದೆ. ಲೈಕ್ ಪ್ರಾಡಕ್ಟ್ ತುಂಬ ಕ್ವಾಲಿಟಿ ಕ್ವಾಲಿಟಿ ಆಗಿದೆ.
And next option ನನಗೆ ತುಂಬ ಫೇವ್ರೆಟ್ ಆಗಿತ್ತು, Bluetooth four point zero remote to click photos and videos also. So ಇದು ಬ್ಲೂಟೂತ್ ಕನೆಕ್ಟ್ ಮಾಡ್ಕೋಬೇಕು ಫೋನ್ಗೆ, ಯಾವ ಫೋನ್ನ ನೀವು ಈ ಟ್ರೈಪೋಡಲ್ಲಿ ಅಟ್ಯಾಚ್ ಮಾಡಿರ್ತೀರಲ್ಲ, ಸೊ ಅದಕ್ಕೆ ಈ ಬ್ಲೂಟೂತ್ನ ಕನೆಕ್ಟ್ ಮಾಡಿಕೊಂಡ್ರೆ ನೀವು ಎಲ್ಲಿ ಬೇಕಾದ್ರೂ ಫೋನ್ ಇಟ್ಬಿಟ್ಟು ಫೋಟೋಸ್ ಮತ್ತು ವೀಡಿಯೋಸ್ ತೊಗೋಬೋದು. ಅಂದರೆ ಈ ರಿಮೋಟ್ ನಮ್ಮ ಹತ್ರ ಇರಬೇಕು ಯೂಶಲಿ. ಸೊ ನೀಟಾಗಿ ಚೆನ್ನಾಗಿ ಪೋಸ್ ಎಲ್ಲ ಕೊಟ್ಬಿಟ್ಟು we can start clicking from here. ಅದು ಆಟೋಮೆಟಿಕ್ಕಾಗಿ ಫೋಟೋಸ್ ಮತ್ತು ವೀಡಿಯೋಸ್ ಕ್ಯಾಪ್ಚರ್ ಆಗುತ್ತೆ, ರೈಟ್?
ಎಸ್, ಹೌದು.
And the last one we have stable three leg stand.
ಹ್ಞೂ so stable three leg stand. ಒಂದು ನಿಮಿಷ, ಇದೇನಿದೆಯಲ್ಲ ಈ ಲಾಕು, ಇದನ್ನು ಅನ್ಲಾಕ್ ಮಾಡಿ ಈ ಸ್ಟ್ಯಾಂಡ್ ಏನಿದೆಯಲ್ಲ ನೋಡಿ, ಇದು ತ್ರೀ ಪೀಸ್ ತ್ರೀ ಲೆಗ್ಸ್ ಬರುತ್ತೆ. ಆ್ಯಂಡ್ ನೋಡಿ ಎಷ್ಟಾಗಲ ಎಷ್ಟಾಗಲ ಆಗುತ್ತೆ ಅಂತ. ತುಂಬ ಈ ಲಾಕನ್ನು ಲಾಕ್ ಮಾಡಿದ್ರೆ ಮತ್ತೆ ಇದು ಮೇಲೆ ಬರಲ್ಲ. ಸೊ ತುಂಬ ಸ್ಟಿಫಾಗಿ ಕೂರುತ್ತೆ. ಆ್ಯಂಡ್ ಎಲ್ಲೋ ಒಂದು ಕಡೆ ಟೈಲ್ಸ್ ಮೇಲೆ ಇಟ್ಟಿರ್ತೀವಿ, ಸ್ಕಿಡ್ ಆಗುತ್ತೆ ಅಂತ ಅಂದ್ಕೊಂಡ್ರೆ ಆಗೋದು ಇಲ್ಲ. ಯಾಕಂದರೆ ಇಲ್ಲಿ ನಮಗೆ ನೋಡಿ ರಬ್ಬರ್ದು ಗ್ರಿಪ್ ಕೊಟ್ಟಿದ್ದಾರೆ, ಸ್ಲಿಪ್ ಆಗಲ್ಲ.
ಆ್ಯಂಡ್ ನಾವು ಪರ್ಚೇಸ್ ಮಾಡಿರೋ ಬ್ರ್ಯಾಂಡ್ ಬಂದು Digitek.
Digitek, yes, Digitek brand ತುಂಬಾ ಚೆನ್ನಾಗಿದೆ. ಸೊ ಯಾರಾದರೂ ಟ್ರೈಪಾಡನ್ನು ಪರ್ಚೇಸ್ ಮಾಡಬೇಕು ಅಂತ ನೀವೇನಾದರೂ ನೋಡ್ತಾ ಇದ್ದರೆ ಈ ಪ್ರಾಡಕ್ಟ್ಗೆ ಹೋಗ್ಬೋದು.
ಎಸ್, ತುಂಬ ಯೂಸ್ಫುಲ್ ಆಗುತ್ತೆ ಆ್ಯಕ್ಚುಲಿ, ತುಂಬ ಚೆನ್ನಾಗಿದೆ.
ತುಂಬ ಚ ಯಾ ತುಂಬ ಯೂಸ್ಫುಲ್ ಆ್ಯಂಡ್ ತುಂಬ ಚೆನ್ನಾಗಿದೆ. ಆ್ಯಂಡ್ ಈ ವಿಡಿಯೋ ನೋಡ್ಬಿಟ್ಟು ನೀವು ಅನ್ಕೋಬೋದು ನಾವು ಪ್ರಮೋಟ್ ಮಾಡ್ತಾ ಇದ್ದೀವಿ ನಾವು ಪ್ರಾಡಕ್ಟ್ನ ಅಂತ.
No no no
ಇಲ್ಲ ಇಲ್ಲ, ಇದು ನಾವು ಪರ್ಚೇಸ್ ಮಾಡಿರೋದಕ್ಕೆ ಇದು ಕ್ವಾಲಿಟಿ ನೋಡ್ಬಿಟ್ಟು ನಾವು ರಿವ್ಯೂ ಕೊಡ್ತಾ ಇದ್ದೀವಿ ಅಷ್ಟೇ. ಇದು ಪೇಡ್ ಪ್ರಮೋಷನ್ ಅಂತೂ ಅಲ್ಲ.
yes,
<laughs> okay ನೋಡಿ ಸ್ಟ್ಯಾಂಡು ಎಷ್ಟು ಉದ್ದ ಆಗುತ್ತೆ ಅಂತ, like almost five point eight ಫೀಟ್ವರೆಗೂ height ಬರುತ್ತೆ ಆ್ಯಂಡ್ ತುಂಬಾ ಸ್ಟೇಬಲ್ ಆಗಿದೆ. So Digitek branding, so ಮೈಕಿನ case and ಇನ್ನೇನಿದೆ ಅದರಲ್ಲಿ? ಓಕೆ, ಒಂದು ಸ್ಮಾಲ್ ಬಾಕ್ಸ್, ಅದರಲ್ಲಿ ಚಾರ್ಜಿಂಗ್ ವೈರ್. ಓಕೆ, ಯಾವ ಟೈಪ್ ಅದು? ಸಿ ಟೈಪ್ ಚಾರ್ಜಿಂಗ್ ಇದೆ. ಆ್ಯಂಡ್ ಅದರೊಟ್ಟಿಗೆ ನಮಗೆ ಐಫೋನ್ಗೆ ಕನೆಕ್ಟ್ ಮಾಡ್ಕೊಳ್ಳಿಕ್ಕೆ ಅಡಾಪ್ಟರ್ ಕೊಟ್ಟಿದ್ದಾರೆ.
which is very useful to us.
Yeah, so until iPhone fourteen ಇರೋರಿಗೆ ಲೈಟ್ನಿಂಗ್ ಸ್ಲಾಟ್ ಇತ್ತು, ಸೊ ಅವ್ರಿಗೆ ತುಂಬಾ ಯೂಸ್ಫುಲ್ ಆಗುತ್ತೆ. ಆಫ್ಟರ್ ಐಫೋನ್ ಫೋರ್ಟೀನ್ ಎಲ್ಲ ಸಿ ಟೈಪ್ ಆಯಿತು, ಯೂನಿವರ್ಸಲ್ ಪಿನ್ ಆಯಿತು. ಸೊ ಅವ್ರಿಗೆ ಯಾವುದೇ ರೀತಿಯಂಥ ಇಂಪ್ಯಾಕ್ಟ್ ಆಗಲ್ಲ. ಬಟ್ ಎಸ್, ಐಫೋನ್ ಯೂಸರ್ಸ್ಗೆ ಇದು useful adapter.
S,
So manual book ಇದೆ. ಆ್ಯಂಡ್ ಕೇಸಲ್ಲಿ ಎರಡು ಮೈಕ್,
ಇದು ಮೈಕಾ?
ಹಾಂ ಟೂ ಮೈಕ್ ಅದು ಓಕೆ, ನಾಯ್ಸ್ ಕ್ಯಾನ್ಸಲೇಷನ್. ಆ್ಯಂಡ್ ಇದು ಬಂದ್ಬಿಟ್ಟು ಮೊಬೈಲ್ ಫೋನಿಗೆ ಕನೆಕ್ಟ್ ಮಾಡಬೇಕು. ಲೈಕ್ ಅದು ಸಿ ಟೈಪ್ ಇದೆ, ನಮಗೆ ಅಡಾಪ್ಟರ್ ಕೊಟ್ಟಿದ್ದಾರಲ್ವ, ಅಡಾಪ್ಟರ್ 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 ಆ ಸಿ ಟೈಪ್ ಕನೆಕ್ಟಿವಿಟಿಗೆ ಕನೆಕ್ಟ್ ಮಾಡಿ. ಸೊ ಐಫೋನ್ ಇದು ಮೊಬೈಲ್ಗೆ ಕನೆಕ್ಟ್ ಮಾಡ್ಕೊಳ್ಳುವಂಥ ಒಂದು ಡಿವೈಸ್. ಆ್ಯಂಡ್ ಐಫೋನ್ ಕನೆಕ್ಟ್ ಮಾಡಬೇಕಂದ್ರೆ ಈ ಅಡಾಪ್ಟರ್ ಕೊಟ್ಟಿದ್ದಾರೆ ನೋಡಿ, ಈ ಅಡಾಪ್ಟರ್ನ ಅಲ್ಲಿ ಹಾಕಿ ಸೊ ಕನೆಕ್ಟ್ ಮಾಡ್ಕೋಬೇಕಾಗತ್ತೆ. ಎಲ್ಲಿ ನಿಮ್ಮ ಮೊಬೈಲ್ ಕನೆಕ್ಟ್ ಮಾಡಿ ಸಂಗೀತ? ಓಕೆ ನೋಡಿ, ಹೀಗೆ ಕನೆಕ್ಟ್ ಮಾಡ್ಕೋಬೇಕು. ಆ್ಯಂಡ್ then next ಏನು ಮಾಡಬೇಕು ಅನ್ನೋದನ್ನು ಚೆಕ್ ಮಾಡಿಬಿಟ್ಟು will connect it. Okay friends, ಇದೇ mic, noise cancellation sponge. So ಎರಡು ಮೈಕ್ ಇದೆ, ಒಂದು ಕನೆಕ್ಟರ್ ಇದೆ. ಸಾರಿ, ಮೈಕ್ ಆನ್ ಮಾಡಿಬಿಟ್ಟು ನಾನು ಮೈಕ್ ದೂರ ಇಟ್ಕೊಂಡು ಮಾತಾಡ್ತಾ ಇದ್ದೀನಿ, ಯಾಕಂದರೆ ಇಲ್ಲೊಂದು ಮೈಕ್ ಇದೆಯಲ್ಲ, ಇದ್ರಲ್ಲಿ ಕೇಳುತ್ತೆ ಅಂತ. ಸೊ ಇವಾಗ ನಿಮಗೆ ವಾಯ್ಸ್ ಕ್ಲಾರಿಟಿ ಹೇಗೆ ಬರುತ್ತೆ ಅಂತ ಚೆಕ್ ಮಾಡೋಣ. ಸೊ ನಿಮಗೆ I mean ನಮಗೆ ಕ್ಲಿಪ್ ಕೂಡ ಇದೆ ಇಲ್ಲಿ, ಹೀಗೆ ನೋಡಿ, ಹೀಗೆ ಫಿಕ್ಸ್ ಮಾಡ್ಕೋಬೋದು.
ಓ ಓಕೆ.
ಆ್ಯಂಡ್ ಹೇಳಿ ವಾಯ್ಸ್ ಕ್ಲಾರಿಟಿ ಹೇಗೆ ಕೇಳ್ತಿದೆ ಅಂತ.
ಆಕ್ಚುಲಿ ತುಂಬಾನೇ ಒಂಥರ ಫೀಲಿಂಗ್ ಗುಡ್. ನಾವ್ ಇದ್ರ ಮೇಲೆಲ್ಲ ನಾವು ಇನ್ವೆಸ್ಟ್ ಮಾಡಿ ನಾವು ಪರ್ಚೇಸ್ ಮಾಡಿದೀವಿ. ಅಂಡ್ ಫಸ್ಟ್ ಟೈಮ್ ನಾವು ಮೈಕ್ Tripod ಎಲ್ಲ ತಗೊಂಡಿರೋದು. ಅಂಡ್ ಮೈಕ್ ಸ್ವಲ್ಪ ನಮ್ಗೆ ಹೊಸದ್ ಅನ್ಸ್ತಾ ಇದೆ, ಯಾಕಂದ್ರೆ ಕೈಯಲ್ಲಿ ಹಿಡ್ಕೊಂಡೇ ಮಾತಾಡ್ಬೇಕು.
ಅಲ್ಲ, ಕೈಯಲ್ಲಿ ಇಟ್ಕೋಬೇಕಂತ ಏನಿಲ್ಲ, ಇಲ್ಲಿ ಹಾಕೊಂಡ್ರೇನೋ ಆಯ್ತು.
ಹಾ, ಹಾಕೊಂಡ್ ಮಾತಾಡ್ಬೋದು.
ಬಟ್ ಯಾ ಫಸ್ಟ್ ಟೈಮ್ ಅಲ್ವಾ, ಸ್ವಲ್ಪ ನಮಗೂ ಅಭ್ಯಾಸ ಆಗೋವರೆಗೂ ಸ್ವಲ್ಪ ಟೈಮ್ ಹಿಡಿಯುತ್ತೆ.
ಹ್ಮ್
ಸೊ ನೆವರ್ ಮೈಂಡ್, ಬೇಜಾರು ಮಾಡ್ಕೊಬೇಡಿ.
Good feeling actually.
<laughs> okay,
So ನಿಮ್ಗೆ ತೋರಿಸ್ತೀನಿ ಈ ಫೋನಿಂದ ಹೇಗೆ ಬ್ಯಾಕ್ಗ್ರೌಂಡ್ ಇದೆ ಅಲ್ಲಿ ಅಂತ.
ಹ್ಞೂ ಸೊ ಯಾ ನೋಡಿ, ಮೊಬೈಲ್ ಬಂದ್ಬಿಟ್ಟು ಸ್ಟ್ಯಾಂಡಿಗೆ ಕನೆಕ್ಟ್ ಆಗಿದೆ, ಅಡಾಪ್ಟರ್ ಇದೆ, ಮೈಕ್ ಇದು ಕನೆಕ್ಷನ್ ಅದು. ಆ್ಯಂಡ್ ಇಲ್ಲಿ ನನ್ನ ಕೈಯಲ್ಲಿ ರಿಮೋಟ್ ಇದೆ, ನೋಡ್ತೀರಾ ಅದು ಹೇಗೆ ವರ್ಕ್ ಆಗುತ್ತೆ ಅಂತ ನೋಡಿ. ಇದು ರಿಮೋಟ್ ಅಲ್ವಾ, ಸೊ ಇದು ರಿಮೋಟು ಪ್ರೆಸ್ ಮಾಡಿದ್ರೆ ಅಲ್ಲಿ ರೆಕಾರ್ಡಿಂಗ್ ಸ್ಟಾಪ್ ಆಯಿತು.
ವಿಡಿಯೋ ಸ್ಟಾಪ್ ಆಯ್ತು.
ಮತ್ತೆ ಪ್ರೆಸ್ ಮಾಡ್ತೀನಿ, ರೆಕಾರ್ಡಿಂಗ್ ಸ್ಟಾರ್ಟ್ ಆಯಿತು. ಹೀಗೆ. ಸೊ ಒಳ್ಳೆ ಫೀಚರ್ ಆ್ಯಕ್ಚುಲಿ.
ನಾವೆಲ್ಲರೂ ಹೊರಗಡೆ ಹೋದಾಗ ಇನ್ನೊಬ್ಬರಿಗೆ ಕೊಟ್ಟು ನಾವು ವಿಡಿಯೋ ಅಥವಾ ಫೋಟೋಸ್ನ ಕ್ಯಾಪ್ಚರ್ ಮಾಡಬೇಕು ಅನ್ನೋ ಟೈಮಲ್ಲಿ ಇನ್ನೊಬ್ರಿಗೋಸ್ಕರ ಕಾಯಬೇಕು ಅಂತ ಏನಿಲ್ಲ. ಈ ಸ್ಟ್ಯಾಂಡ್ ಹಾಕೋಬೋದು, ರಿಮೋಟ್ ನಮ್ಮ ಕೈಲಿ ಇಟ್ಕೋಬೋದು, ನಾವು ಫೋಸ್ ಪೋಸ್ಗಳು ಕೊಟ್ಟು ಫೋಟೋಸ್ ತಗೋಬೋದು. ಸೊ ತುಂಬಾ ಯೂಸ್ಫುಲ್ ಇದೆ. ಪ್ರಾಡಕ್ಟ್ ಡೀಟೇಲ್ಸ್ನ ನಮ್ಮ ಡಿಸ್ಕ್ರಿಪ್ಷನ್ನಲ್ಲಿ ವಿತ್ ಲಿಂಕ್ ಆ್ಯಡ್ ಮಾಡಿರ್ತೀನಿ. ಸೊ ಅಮೆಝಾನಲ್ಲೂ ಸಿಗುತ್ತೆ, ಫ್ಲಿಪ್ಕಾರ್ಟಲ್ಲೂ ಸಿಗುತ್ತೆ. ನಾನು ಅಮೆಝಾನ್ ಲಿಂಕ್ ಹಾಕಿರ್ತೀನಿ. ಸೊ ನೀವು ಹೋಗಿ ಚೆಕ್ ಮಾಡಿ and you can purchase the product if you are wishing. Or ನಿಮಗೆ ಬೇಕಾಗಿ ಬರುತ್ತೆ ಅಂತ ನಿಮಗೆ ಅನಿಸಿದ್ರೆ ಪ್ರಾಡಕ್ಟ್ನ ಪರ್ಚೇಸ್ ಮಾಡಿ. I hope ನಿಮಗೂ ತುಂಬಾ ಲೈಕ್ ಸ್ಯಾಟಿಸ್ಫೈ ಆಗುತ್ತೆ product. Okay, yeah yeah mic ಕೂಡ Digitek ಕಂಪನಿಯಿಂದಾನೇ.
And mic is also from Digitek.
Tripod Tripod ಕೂಡ Tripod ಕೂಡ Digitek.
Packing ಅಂತೂ ಸೂಪರ್ ಆಗಿದೆ, ಲೈಕ್
ಆ್ಯಂಡ್ ಸೊ ಬಾಕ್ಸ್ನ ಅನ್ಬಾಕ್ಸ್ ಮಾಡಿದ ತಕ್ಷಣ ನೋಡಿ, ಅವ್ರದ್ದು ಬ್ರ್ಯಾಂಡಿಂಗ್ ಹಾಕಿ ಈ ಶೀಟ್ ಕೊಟ್ಟಿದ್ದಾರೆ.
ಲೋಗೋ
ಆ ಗೋಲ್ಡನ್ ಪ್ರಿಂಟಲ್ಲಿ ಬಂದಿದೆಯಲ್ಲ, ತುಂಬ ಚೆನ್ನಾಗಿ ಕಾಣಿಸುತ್ತೆ.
ಸಖತ್ತಾಗಿದೆ.
ಒಂಥರ ಕ್ಲಾಸಿ ಲುಕ್ ಕೊಡುತ್ತೆ, ತುಂಬ ಚೆನ್ನಾಗಿ ಕಾಣಿಸುತ್ತೆ.
ಅಂಡ್ ನನಗಿದು ತುಂಬಾ ಇಷ್ಟ ಆಯ್ತು, ಯಾಕಂದ್ರೆ ನಾವು ಮೈಕ್ ಎಲ್ಲಂದ್ರಲ್ಲೇ ಇಟ್ಬಿಟ್ಟು ಲೈಕ್ will forget, ಮರ್ತೋಗ್ಬಿಡ್ತೀವಿ ಅಂಡ್ ಕಳ್ದೋಗ್ಬಿಡೋ ಚಾನ್ಸಸ್ ಇರುತ್ತೆ.
ಹೌದು
ಸೊ ಇದು ನಮ್ಗೆ ತುಂಬಾ ಯೂಸ್ ಆಗುತ್ತೆ, ಲೈಕ್ ನಾವು ನಿಮ್ಮ ಇದನ್ನ ಸೇಫ್ ಆಗಿ ಇಡ್ಬೋದು.
ಹೌದು. ಸೊ ಇದು ಜಸ್ಟ್ ಸೇಫಾಗಿ ಇಡುವಂಥದ್ದಂತ ಏನಲ್ಲ, ಮೈಕ್ ಚಾರ್ಜ್ ಕೂಡ ಆಗುತ್ತೆ ಇದರಲ್ಲಿ.
ಓ ಓಕೆ.
ಓಕೆ, ಸೊ ನಮಗೆ ಇಲ್ಲಿ ಸ್ಲಾಟ್ ಇದೆ, ಇದನ್ನ ನಾವು ಚಾರ್ಜ್ ಮಾಡ್ಕೊಂಡ್ರೆ ಮೈಕ್ ಚಾರ್ಜ್ ಆಗುತ್ತೆ. ಸೊ ನಾವು ಹೇಗೆ ಇಯರ್ ಪಾಡ್ಸ್ ನಾವು ಉಪಯೋಗಿಸ್ತೀವಲ್ಲ, ಆ ಕೇಸಿಗೆ ನಾವು ಚಾರ್ಜ್ ಮಾಡಿದ್ರೆ ಇಯರ್ ಪಾಡ್ಸ್ನ ಒಳಗಿಟ್ಟಾಗ ಹೇಗೆ ಚಾರ್ಜ್ ಆಗುತ್ತಲ್ಲ, ಅದೇ ರೀತಿ ನಾವು ಇದನ್ನು ಚಾರ್ಜ್ ಮಾಡಿ ಇಟ್ಕೊಂಡಿದ್ರೆ ಮೈಕನ್ನ ಒಳಗೆ ಇಟ್ಟಾಗ ಮೈಕು ಇದ್ರೊಳಗಡೆ ಇರಬೇಕಾದ್ರೆ ಆಟೋಮೆಟಿಕ್ಕಾಗಿ ಚಾರ್ಜ್ ಆಗ್ತಾ ಇರುತ್ತೆ.
ಹ್ಮ್
ಸೊ that ಎಲ್ಲೂ ನಮಗೆ ಮೈಕ್ ಡಿಸ್ಕನೆಕ್ಟ್ ಆಗುವಂಥದ್ದು, ಬ್ಯಾಟ್ರಿ ಲೋ ಇಂದ ಆ ಚಾನ್ಸಸ್ ಇರಲ್ಲ. Because ನಮಗೆ ಇದು ಪವರ್ ಬ್ಯಾಂಕ್ ಥರ ಮೈಕ್ಗೆ.
ಎಸ್, ಸೊ ತುಂಬಾ ಖುಷಿ ಆಗ್ತಾ ಇದೆ, ಏನೋ ಒಂದ್ ಮಾಡ್ತಾ ಇದೀವಿ ಲೈಫಲ್ಲಿ. ಅಂಡ್ ನಿಮ್ ಸಪೋರ್ಟ್ ನಮ್ಗೆ ರೆಗ್ಯುಲರ್ ಆಗಿ ಬೇಕೇ ಬೇಕು, ಇಂಪಾರ್ಟೆಂಟ್ ಆಗಿರುತ್ತೆ ಯಾವಾಗೂನು. ಸೊ ನಾವಿನ್ನ ಮತ್ತಷ್ಟು ವಿಡಿಯೋಸ್ ಮಾಡೋದಕ್ಕೆ ನಮ್ಗೆ ನಿಮ್ ಕಡೆಯಿಂದ ಮೋಟಿವೇಶನ್ಸ್ ಬೇಕು. ಇವತ್ತು ಈ ವ್ಲಾಗ್ ಇಲ್ಲಿಗೆ ಎಂಡ್ ಮಾಡ್ತಿದೀವಿ. ಅಂಡ್ ಇವತ್ತು ಸಂಡೇ ಆಗಿರೋದ್ರಿಂದ ನಮ್ ವೀಕೆಂಡ್ ಮುಗೀತು ಅಷ್ಟೇ, ನಾಳೆಯಿಂದ ತಿರ್ಗಾ ಕೆಲ್ಸ ಅದು ಇದು ಎಲ್ಲ.
ನಾಳೆಯಿಂದ ಮತ್ತೆ ಕೆಲಸಕ್ಕೆ ಓಡಬೇಕು. So daily routine life, so yeah busy life ಆಗುತ್ತೆ. ಸೊ ಈ ಮಧ್ಯೆ ನಾವು ಈ ಥರ ವ್ಲಾಗ್ಗಳನ್ನೆಲ್ಲ ನಾವು ಮಾಡ್ತಿದ್ದೀವಿ. ಅದರಿಂದ yup, keep supporting us.
ಇದ್ರ ಜೊತೆಗೆ ಇನ್ ಮೇಲಿಂದ ನಾವು ನಮ್ ವ್ಲಾಗ್ ಅಲ್ಲಿ ಒಂದ್ ಆಡ್ ಆನ್ ಮಾಡೋಣ ಅಂತ ಅನ್ಕೊಂಡಿದೀವಿ. ಏನಂದ್ರೆ ಯಾವ್ದಾದ್ರು ಒಂದ್ ಥಾಟ್ ಕೊಡೋಣ ಎಂಡ್ ಆಫ್ the video ಅಂತ.
Hmm
ಎನಿ ಥಾಟ್, ಅದು ಮೋಸ್ಟ್ಲಿ ಎಲ್ರಿಗೂ ಪಾಸಿಟಿವ್ ಥಾಟ್ ಆಗಿರುತ್ತೆ, ಆ ಯಾವ್ದೇ ತರ ನೆಗೆಟಿವ್ ಥಾಟ್ಸ್ ಆಗಿರಲ್ಲ. So only motivation thoughts and positive thoughts. ಅದರಿಂದ ಯಾರು ಬೇಜಾರ್ ಮಾಡ್ಕೋಬೇಡಿ
thought at the end of the vlog.
ಅಷ್ಟೇ.
ಯಾಕೆ ಅಂದರೆ ಆ ಥಾಟಿಂದ ಫಾರ್ ಎಕ್ಸಾಂಪಲ್ ಹೇಳಬೇಕಂದ್ರೆ, ಯಾವುದೋ ಒಂದು ಸಿಚುಯೇಷನಿಂದ ಯಾರೋ ಒಬ್ಬರು ಸ್ವಲ್ಪ ಲೋ ಫೀಲ್ ಆಗ್ತಾ ಇರ್ಬೋದು. ಸೊ ಆ ಫೀಲಿಂಗಿಂದ ಹೊರಗಡೆ ಬರಲಿಕ್ಕೆ ಆ ಥಾಟ್ ಬೇಕಾದ್ರೆ ಹೆಲ್ಪ್ ಮಾಡ್ಬೋದು, ಹೆಲ್ಪ್ ಆಗ್ಬೋದು ಅವರಿಗೆ. ಸೊ ಆ ರೀತಿ ಅಂತ ಅಂದ್ಕೊಂಡಿದ್ದೀವಿ. So yeah,
Arun ಒಂದು ಥಾಟ್ ಹೇಳ್ತಾರೆ, ಹೇಳಿ.
<laughs> all of the sudden ಎಂತ ಹೇಳೋದು ಅಂತ ನಾನು ಯೋಚನೆ ಮಾಡ್ತಿದ್ದೀನಿ, ಬಟ್ ಸ್ವಲ್ಪ ಟೈಮ್ ಕೊಡಿ.
Two thousand years later.
<laughs> ಏನಂದ್ರೆ ಯೂಶಲಿ ಇವಾಗ ಪ್ರಪಂಚ ಹೇಗಾಗಿದೆ ಅಂದರೆ ಓಡ್ತಾ ಇದೆ, it's not ನಡ್ಕೊತ ಹೋಗ್ತಾ ಇಲ್ಲ, ತೆಲ್ಕೊಂತ ಹೋಗ್ತಾ ಇಲ್ಲ, ಜನಗಳು ಅದ್ರ ಜೊತೆಗೆ ಓಡ್ತಾ ಇದ್ದಾರೆ. ಆ ಓಡೋ ಇದರಲ್ಲಿ ಏನಾಗ್ತಿದೆ ಅಂದರೆ ಒಬ್ಬರನ್ನ ತುಳ್ದು ಇನ್ನೊಬ್ಬರು ಹೋಗ್ತಾರೆ. ಸೊ ಅದಕ್ಕೆ ಜೀವನದಲ್ಲಿ ಬೆಳಿಬೇಕಂದ್ರೆ ಇನ್ನೊಬ್ಬರನ್ನ ತುಳಿದು ಬೆಳೆಯೋದಲ್ಲ, ತಾನೇ ಬೆಳಿಬೇಕು, ತಾನೇ ಹೆಸರು ಮಾಡ್ಕೋಬೇಕು.
ಅಂದ್ರೆ ಎಲ್ಲದಕ್ಕೂ ಟೈಮು ಮತ್ತೆ ಪೇಷನ್ಸ್ ಕೊಡಬೇಕು, that is ಮೋರ್ ಇಂಪಾರ್ಟೆಂಟ್.
ಹೌದು
ನಿಮ್ಮ ಟೈಮ್ ಬಂದಾಗ ಎಲ್ಲ ನಿಮಗೆ ಸಿಕ್ಕೇ ಸಿಗುತ್ತೆ.
ಹೌದು.
ಸೊ ನೀವು ಅದರಿಂದ ಓಡಬೇಡಿ, ನಿಮಗೆ ಅದು ಅಂತ ಬರ್ದಿದ್ರೆ ಪಕ್ಕ ನಿಮಗೆ ಸಿಕ್ಕೇ ಸಿಗುತ್ತೆ.
ಸೊ ತಾಳ್ಮೆಯಿಂದ ಕಾಯಿರಿ, ಪ್ರತಿಯೊಂದು ಒಳ್ಳೇದಾಗತ್ತೆ, ನಿಮಗೂ ಒಳ್ಳೇದಾಗತ್ತೆ, ನಮಗೂ ಒಳ್ಳೇದಾಗತ್ತೆ, ಎಲ್ಲರಿಗೂ ಒಳ್ಳೇದಾಗತ್ತೆ.
ಎಸ್, ಇದು
ಈ ಥಾಟ್ ಒಂದಿಗೆ ಇವತ್ತಿನ ವ್ಲಾಗ್ ನಾವು ಮುಗಿಸ್ತಾ ಇದ್ದೀವಿ. Thank you so much, ಧನ್ಯವಾದಗಳು.
ಧನ್ಯವಾದಗಳು. Karnataka Karunadu. Bye bye, see you next vlog. Keep supporting Arsan vlogs.
Yes, thank you.